ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ನಿನ್ನೆ ದಿವಸ ನಾನು ಭಾಗವಹಿಸೋದಕ್ಕಾಗಿರಲಿಲ್ಲ. ಅದಕ್ಕಾಗಿ ಇವತ್ತು ಬಂದು ನನ್ನ ಗೌರವ ಸಮರ್ಪಣೆಯನ್ನು ಅವರಿಗೆ ಮಾಡಿದ್ದೇನೆ. ಶಿವಕುಮಾರ ಮಹಾಸ್ವಾಮಿಗಳು ಇಡೀ ದೇಶದಲ್ಲಿ ಒಂದು ಹೊಸ ರೂಪದ ಸಮಾಜ ಸೇವೆಯನ್ನು, ಅದಕ್ಕೆ ದಾರಿಯನ್ನು ಹಾಕಿಕೊಟ್ಟಂಥವ್ರು. ಅನ್ನದಾಸೋಹ ಮತ್ತು ವಿದ್ಯಾದಾಸೋಹ ಎರಡನ್ನೂ ಕೂಡ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ ಈ ದೇಶದ ಮುಂದಿನ ಭವಿಷ್ಯದ ಮಕ್ಕಳು, ಭವಿಷ್ಯದ ಪ್ರಜೆಗಳನ್ನು ತಯಾರು ಮಾಡುವಂಥ ರೀತಿಯಲ್ಲಿ ಅವರಿಗೆ ಒಂದಿಷ್ಟು ನಮ್ಮ ಪರಂಪರೆಯ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ಸಮಾಜದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಅವರಿಗೆ ಚಿಕ್ಕಂದಿನಲ್ಲೇ ತಯಾರಿಯನ್ನು ಕೊಟ್ಟರೆ ಅವರೆಲ್ಲ ಸತ್ಪ್ರಜೆಗಳಾಗ್ತಾರೆ ಎನ್ನುವಂಥ ನಂಬಿಕೆ ಸ್ವಾಮೀಜಿಗಳಿಗೆ ಇದ್ದದ್ದು. ಅದಕ್ಕಾಗಿ ಅವರ ಸೇವೆ ಅನನ್ಯ. ನಾವು ಅವರನ್ನು ಯಾವತ್ತೂ ಕೂಡ ಸ್ಮರಿಸ್ಕೊಳ್ತೇವೆ.